ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಭಾರತ ದೇಶ Pakistan ವನ್ನು ಪುಡಿಗಟ್ತಾ ಇದೆ ಸ್ನೇಹಿತರೆ. ರಾತ್ರೆಲ್ಲ ನ್ಯೂಸ್ ನೋಡ್ಕೊಂಡು ಕೂತ್ಕೊಂಡಿದ್ದೆ. ನ್ಯೂಸ್ ನೋಡಿದ್ಕೂ ಕೂಡ ಸ್ವಾರ್ಥಕವಾಯಿತು ಸ್ನೇಹಿತರೆ. ನೋಡಿ, ಭಾರತ ದೇಶದ ಅಮಾಯಕ ಪ್ರವಾಸಿಗರ ಮೇಲೆ ನೋಡಪ್ಪ, ಈ ಒಂದು JCB lorry ಅಂತೆ, ಚೆನ್ನಾಗಿದ್ಯಾ ಹೇಳಿ. ಭಾರತ ದೇಶದ ಅಮಾಯಕ ಪ್ರವಾಸಿಗರ ಮೇಲೆ ಪೆಹಲ್ಗಾಮ್ನಲ್ಲಿ ದಾಳಿ ಮಾಡಿತ್ತು Pakistan ದ ಉಗ್ರ ಸೇನೆ. ಜೈಷೆ ಮೊಹಮ್ಮದ್ ತೊಯ್ಬಾ ಸಂಘಟನೆ ದಾಳಿ ಮಾಡಿತ್ತು. ಆ ದಾಳಿಯನ್ನ ಆ ಸಂಘಟನೆ ಒತ್ಕೊಂಡಿತ್ತು. ಈ ಒಂದು ಉಗ್ರ ಸಂಘಟನೆಯನ್ನ ಪೋಷಣೆ ಮಾಡ್ತಿದ್ದು Pakistan. ಆದ್ದರಿಂದ Pakistan ಕ್ಕೆ ತುಂಬಾ ಸರಿ ಹೇಳಲಾಯಿತು, ನೀವು ಭಯೋತ್ಪಾದನೆಯನ್ನ ನಿಯಂತ್ರಣ ಮಾಡಿ, ಭಯೋತ್ಪಾದನೆಯನ್ನ ಝೀರೋ ಮಾಡಿ ಅಂತ. ಅವ್ರು ಯಾಕೋ ಕೇಳೋ ರೀತಿ ಕಾಣಲಿಲ್ಲ. ಈ ಒಂದ್ ಸಲಿಲೋ ಎರಡು ಸಲಿಲೋ ಇವರು ಭಯೋತ್ಪಾದಕ ದಾಳಿ ಮಾಡಿರೋದು. 2001ರ ಪಾರ್ಲಿಮೆಂಟ್ ಅಟ್ಯಾಕ್, 2008ರ ಮುಂಬೈ ಅಟ್ಯಾಕ್, 2019ರ ಪುಲ್ವಾಮಾ ದಾಳಿ, ಮತ್ತೆ ಈಗ 2025ರ ಪೆಹಲ್ಗಾಮ್ ಅಟ್ಯಾಕ್, ಈ ಥರದೆಲ್ಲ ಮಾಡ್ಕೊತಲೇ ಬಂದರು. ಅದಕ್ಕೆ ಪ್ರತಿಯಾಗಿ ನಮ್ಮ ಭಾರತ ದೇಶ ಆಪರೇಷನ್ ಸಿಂಧೂರ್ ಹೆಸರಲ್ಲಿ ಪ್ರತ್ಯುತ್ತರವನ್ನು ನೀಡ್ತು. ಅದಕ್ಕೆ ಪ್ರತಿದಾಳಿಯನ್ನು ಮಾಡಲಿಕ್ಕೆ ಬರ್ತು ಯಾವುದೋ Pakistan ದೇಶ. ಸುಮಾರು 16 ಕಡೆ 16 ಸ್ಥಳಗಳನ್ನ ಟಾರ್ಗೆಟ್ ಮಾಡಿಕೊಂಡು Pakistan China ಕೊಟ್ಟದಂತಹ ಒಂದೆರಡು ರಫೇಲ್ಗಳನ್ನ ಎತ್ಕೊಂಡು ಪ್ರತಿದಾಳಿಯನ್ನು ಮಾಡಲಿಕ್ಕೆ ಬಂತು. ನಮ್ಮ ಭಾರತೀಯ ಸೇನೆ ಅದನ್ನು ಆಕಾಶದಲ್ಲೇ ಒಡೆದುರುಳಿಸಿದೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಪ್ರತಿಯಾಗಿ ನಿನ್ನೆ ರಾತ್ರಿ ನಮ್ಮ ಭಾರತೀಯ ಸೇನೆ ಕೂಡ ಅನೇಕ ಕಡೆಯಲ್ಲಿ ದಾಳಿ ಮಾಡಿದೆ. ಯಾವ್ಯಾವ ಕಡೆ ಅಂದರೆ, ಕರಾಚಿಯ ಏರ್ಪೋರ್ಟ್ನಲ್ಲಿ ದಾಳಿ ಮಾಡಿದೆ, ಸಾರಿ, ಕರಾಚಿಯ ಹಾರ್ಬರ್ನಲ್ಲಿ. ಅದು ಕರಾಚಿ ಅನ್ನೋದು ನಮಗೆ ಭಾರತದ ಮುಂಬೈ ಇದ್ದಂಗೆ ಅವರಿಗೆ Pakistan ಕ್ಕೆ. ಅದು ಕಡಲ ತೀರ, ಕರಾವಳಿಯ ಕರಾಚಿಯನ್ನು ಕೂಡ ಟಾರ್ಗೆಟ್ ಮಾಡಿ ಅಲ್ಲೂ ಕೂಡ ಬಾಂಬ್ ಬ್ಲಾಸ್ಟ್ ಮಾಡಿದೆ. ಮತ್ತೆ ಲಾಹೋರ್ಗೆ ನುಗ್ಗಿ ಹೊಡೆದಿದೆ ಸ್ನೇಹಿತರೆ, ಲಾಹೋರ್ಗೆ ನುಗ್ಗಿ ಹೊಡೆದಿದೆ. ಮತ್ತೆ ರಾವಲ್ಪಿಂಡಿಯ ಕ್ರಿಕೆಟ್ ಸ್ಟೇಡಿಯಂ ಮೇಲೆ ದಾಳಿ ಮಾಡಿದೆ. ಇದೆಲ್ಲದರ ಮೀರಿ 75 ವರ್ಷಗಳ ಬಳಿಕ Pakistan ದ ರಾಜಧಾನಿ ಇಸ್ಲಾಮಾಬಾದ್ ಮೇಲೂ ಕೂಡ ದಾಳಿ ಮಾಡಿದೆ. ಇನ್ನೇನು Pakistan ದ ಪ್ರಧಾನಮಂತ್ರಿಯ ಮನೆ ಅಲ್ಲಿಂದ 20 ಕಿಲೋಮೀಟರ್ ದೂರ ಅಷ್ಟೇ ಇರೋದು, ಶಹಬಾಜ್ ಶರೀಫ್ ಅವರ ಮನೆ. ಆ ವ್ಯಕ್ತಿ ಇಂತಹ ಕಠಿಣ ಸಂದರ್ಭದಲ್ಲಿ, ಕಷ್ಟದ ಸಂದರ್ಭದಲ್ಲಿ ಜೊತೆಗೆ ನಿಲ್ಲಬೇಕಾಗಿದ್ದವನು ಎದುರ್ಕೊಂಡು ಓಡಿ ಹೋಗಿದ್ದಾನೆ ದುಬೈಗೆ, ಶಹಬಾಜ್ ಶರೀಫ್. ಮತ್ತೆ ಭಾರತದ ವಿರುದ್ಧ ಹರಿಹಾಯ್ತಿದ್ದಂತಹ ಮುನೀರ್ ಸೇನಾಧ್ಯಕ್ಷ, ಸೇನಾಧಿಪತಿನೋ ಅಧ್ಯಕ್ಷನೋ ಏನೋ ಹೇಳ್ತಾರಲ್ಲ, ಆತ ಹೇಳ್ತಾ ಇದ್ದ ಭಾರತದ ನಾವೇ ಬೇರೆ ಅವರೇ ಬೇರೆ, ಅದರಿಂದಲೇ ನಮ್ಮ ಪೂರ್ವಜರು ಡಿವೈಡ್ ಮಾಡಿ ಅವ್ರಿಗೆ ನಮಗೆ ಸಪ್ರೇಟ್ ದೇಶ ಮಾಡಿಕೊಟ್ಟಿರೋದು, ನಾವು Pakistan ಪಡೆದೇ ತೀರಬೇಕು, ಅವರು ನಡಿಲೇಬೇಕು, ಈ ರೀತಿಯಾಗೆಲ್ಲ ಪ್ರಚೋದನಾಕಾರಿ ಭಾಷಣ ಮಾಡುತ್ತಿದ್ದಂತಹ ಆ ಮುನೀರ್ ಓಡಿ ಹೋಗಿದ್ದಾನೆ. ಮತ್ತೆ ಆತನ ಪದವಿ ಏನಿತ್ತು ಆ ಪದವಿಯನ್ನು ಪದಚ್ಯುತಗೊಳಿಸಿ ಆ ಪದವಿಯಿಂದ ಅವನನ್ನು ಕಿತ್ತಾಕಿ ಬೇರೆಯವ್ರಿಗೆ ಆ ಒಂದು ಸ್ಥಾನವನ್ನು ಕೊಟ್ಟಿದೆ Pakistan ಸೇನೆ. ಸ್ನೇಹಿತರೆ ನೋಡಿ, ಈ ಪಾಪಿ Pakistan ಅನ್ನೋ ಒಂದು ದೇಶ ನಮ್ಮ ದೇಶದ ಪಕ್ಕದಲ್ಲಿ ಯಾವತ್ತು ಸೃಷ್ಟಿಯಾಯಿತೋ ಅವತ್ತಿನಿಂದಲೇ ಸಮಸ್ಯೆ ಅನ್ನೋದು ಕೂಡ ಸೃಷ್ಟಿಯಾಯಿತು. ಆದರೆ ನಮ್ಮ ಭಾರತ ದೇಶ ಶಾಂತಿಪ್ರಿಯ ದೇಶ. ಇದಕ್ಕೂ ಮುಂಚೆ 4 ಬಾರಿ ಯುದ್ಧಗಳನ್ನ ಮಾಡಿದ್ರೂ ಕೂಡ, ತುಂಬ ಪ್ರದೇಶಗಳನ್ನ ವಶಪಡಿಸ್ಕೊಂಡ್ರೂ ಕೂಡ ಮಾತುಕತೆಯ ನಂತರ Pakistan ಹಿಂದಿರುಗಿಸಿತ್ತು. ಈಗಲೂ ಕೂಡ ಅದೇ ರೀತಿ ಮಾಡ್ತಾರೆ ಬಿಡು ಅನ್ನೋ ಹುಂಬುತನದಲ್ಲಿ Pakistan ತೇಲಾಡ್ತಾ ಇತ್ತು. ಆದರೆ ಭಾರತ ದೇಶ ಈ ಬಾರಿ ಆ ರೀತಿಯಾಗಿ ಮಾಡಬಾರ್ದು. ಗೆದ್ದಂತಹ ಪ್ರದೇಶಗಳನ್ನು ತನ್ನ ಹಿಡಿತದಲ್ಲೇ ಇಟ್ಟುಕೊಳ್ಬೇಕು. ಈಗಾಗಲೇ POKಯನ್ನು ಕಳೆದುಕೊಂಡಿದೆ ಭಾರತ ದೇಶ. ಆ ರೀತಿಯಾಗಿ ಇನ್ನೂ ಅನೇಕ ಪ್ರದೇಶಗಳನ್ನ ನಾವು ಗೆದ್ದುಕೊಂಡು POKಯನ್ನು ಸೇರಿಸಿ ನಮ್ಮ ಹಿಡಿತದಲ್ಲಿಟ್ಕೋಬೇಕು. ಈಗ ಮಾಡಿದರೆ ಈ ಯುದ್ಧಕ್ಕೆ ಒಂದು ಬೆಲೆ ಅಂತ ಹೇಳ್ಬೋದು ಸ್ನೇಹಿತರೆ, ಒಂದು ಸ್ವಾರ್ಥಕ ಆಗುತ್ತೆ. ಮತ್ತೆ ವಿಶ್ವದ ನಾಯಕರು ಏನು ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಅಮೇರಿಕಾದ ಅಧ್ಯಕ್ಷರು ಭಾರತ ಸರಿಯಾಗೇ ಮಾಡ್ತಾ ಇದೆ, ನಾವಿದ್ರ ನಡುವೆ ಮೂಗು ತೂರ್ಸೋಲ್ಲ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಚೀನಾದವರು ಅಂದರೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ಮಾತುಗಳು, ಈ ಕಡೆ ಅವ್ರ ಕಡೆನೂ ಇಲ್ಲ ಇವ್ರ ಕಡೆನೂ ಇಲ್ಲ, ಆ ರೀತಿಯಾದಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. Pakistan ಚೀನಾದ ನೆರವಿನಿಂದ ಇಷ್ಟೊಂದು ಕೂಗಾಡ್ತಾ ಇತ್ತು. ಆ Pakistan ಅರ್ಥ ಮಾಡ್ಕೋಬೇಕು, ಭಾರತ ದೇಶದ ಜನಸಂಖ್ಯೆ 140 ಕೋಟಿ, ಚೀನಾ ದೇಶದ ಜನಸಂಖ್ಯೆ ಇನ್ನು ನಮಗಿಂತ ಸ್ವಲ್ಪ ಕಡಿಮೆ ಇದೆ. ಆದರೆ ಚೀನಾ ದೇಶಕ್ಕೆ ಅತಿ ದೊಡ್ಡ ಮಾರುಕಟ್ಟೆ ನಮ್ಮ ಭಾರತ ದೇಶನೇ. 140 ಕೋಟಿ ಜನ ಇದ್ದೀವಿ. ಇಂತಹ ದೊಡ್ಡ ಮಾರುಕಟ್ಟೆಯನ್ನ ಯಾವುದೋ ಪಾಕಿಗಳ ಸಲುವಾಗಿ ಕಳ್ಕೊಂತಾರ? ಅದನ್ನ Pakistan ಮೊದಲೇ ಯೋಚನೆ ಮಾಡಬೇಕಿತ್ತು. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಅವರು ಕೊಟ್ಟಂತಹ ಡೂಪ್ಲಿಕೇಟ್ ರಾಕೆಟ್ಗಳನ್ನ, ರಫೇಲ್ಗಳನ್ನ ಇಟ್ಕೊಂಡು ಭಾರತ ದೇಶದ ಮೇಲೆ ಯುದ್ಧಕ್ಕೆ ಬಂದು ಈಗ ನೋಡಿ ಅನುಭವಿಸ್ತಾ ಇದ್ದಾರೆ. ಆಲ್ಮೋಸ್ಟ್ ಭಾರತ ದೇಶ ಅರ್ಧ Pakistan ಆಕ್ರಮಿಸ್ಕೊಂಡಿದೆ ಅಂದ್ರೂ ಕೂಡ ತಪ್ಪೇನಿಲ್ಲ. ಭಾರತೀಯ ಸೇನೆ ನೋಡಿ ಲಾಹೋರ್ಗೆ ಹೋಗಿದೆ.
ಮತ್ತು ಕರಾಚಿ, ರಾವಲ್ಪಿಂಡಿ, ಇಸ್ಲಾಮಾಬಾದ್, ಆಲ್ಮೋಸ್ಟ್ ಕ್ವೀಟಾಗೂ ಕೂಡ ಹೋಗಿದೆ. ಎಲ್ಲ ನಗರಗಳನ್ನ ಕೂಡ ವಶಪಡಿಸ್ಕೊಂಡಿದೆ. ಅಂದರೆ ಎಲ್ಲ ನಗರಗಳನ್ನು ಕೂಡ ದಾಳಿ ಮಾಡಿದೆ. ಇನ್ನು ಪ್ರಮುಖ ನಗರಗಳು ಯಾವ್ಯಾವಪ್ಪ ಅಂದರೆ ಹೈದರಾಬಾದ್, ಪಂಜಾಬಲ್ಲಿ ಒಂದಿದೆ. ಪಂಜಾಬ್ ಅಂದರೆ Pakistan ದ ಪಂಜಾಬಲ್ಲಿ ಒಂದಿದೆ ಹೈದರಾಬಾದ್ ಪ್ರಮುಖ ನಗರ. ಮುಲ್ತಾನ್ ಮೇಲೆ ದಾಳಿಯಾಗಿಲ್ಲ, ಪೇಶಾವರದ ಮೇಲೆ ದಾಳಿಯಾಗಿಲ್ಲ. ಒಂದು ಮೂರ್ನಾಲ್ಕು ಪ್ರಮುಖ ನಗರಗಳನ್ನ ಬಿಟ್ಟು ಆಲ್ಮೋಸ್ಟ್ ಎಲ್ಲ ನಗರದ ಮೇಲೂ ಕೂಡ ದಾಳಿಯಾಗಿದೆ. ಮತ್ತು ಇನ್ನೂ ಒಂದು ವಿಚಾರ ಏನಪ್ಪ ಅಂತಂದರೆ, Pakistan ದವರು ಕೂಡ ನಮ್ಮ ಭಾರತದ ಮೇಲೆ ದಾಳಿ ಮಾಡಿ ಪೂಂಚ್ ಜಿಲ್ಲೆಯಲ್ಲಿ ಸುಮಾರು 16 ಜನ ನಾಗರಿಕರನ್ನ ಬಲಿ ತಗೊಂಡಿದ್ದಾರೆ. ನೋಡಿ, ನಮ್ಮ ಭಾರತ ದೇಶ ದಾಳಿ ಮಾಡಿದ್ರೆ ಯಾವತ್ತೂ ಕೂಡ ಏನಂತಾರೆ, ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡಿಲ್ಲ. ಆದರೆ Pakistan ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ ನೋಡಿ. ಅದರ ಒಂದು ಮೈಂಡ್ ಸೆಟ್ಟು, ನಮ್ಮ ಒಂದು ಮೈಂಡ್ ಸೆಟ್ಟು ಅಜಗಜಾಂತರ ವ್ಯತ್ಯಾಸ ಇದೆ ನೋಡಿ ಸ್ನೇಹಿತರೆ. ಇದುವರೆಗೂ ಹೇಳ್ತಾ ಇದ್ರು ಏನಂತ Pakistan ದವರು, ನಮ್ಮ ಹತ್ರ ಅಣ್ವಸ್ತ್ರ ಇದೆ, ನಾವು ಹಾಕಿ ಬಿಡ್ತೀವಿ ಹಾಕಿ ಬಿಡ್ತೀವಿ ಅಂತ ಹೇಳ್ಬಿಟ್ಟು. ಅರೆ, ಭಾರತದ ಹತ್ರನೂ ಅಣ್ವಸ್ತ್ರ ಇದೆ. ನೀವು ಅಂದ್ಕೋಬಹುದು, ನೀವು ಅಂದರೆ Pakistan ದವರು ನಮ್ಮ ಹತ್ರ ಅಣ್ವಸ್ತ್ರ ಇದೆ, ನಾವು ಹಾಕಿ ಬಿಡ್ತೀವಿ ಅಂತ. ಅಷ್ಟು ಸುಲಭನಾಗಿ ಅಣ್ವಸ್ತ್ರವನ್ನು ಹಾಕಲಿಕ್ಕೆ ಬರೋದಿಲ್ಲ. ವಿಶ್ವಸಂಸ್ಥೆ ಅನ್ನೋದು ಮಧ್ಯದಲ್ಲಿದೆ. ಮತ್ತು ರಷ್ಯಾ ನಮ್ಮ ಕಡೆ ತುಂಬಾ ಸಪೋರ್ಟ್ ಮಾಡಿದೆ, ಜಪಾನ್ ದೇಶ ನಮ್ಮ ಕಡೆ ಸಪೋರ್ಟ್ ಮಾಡಿದೆ. ಇನ್ನು ಒಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದರೆ, BLA ಅಂತ ಗೊತ್ತಿರ್ಬೋದು, ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ಈಗಾಗಲೇ ಕ್ವೀಟಾ ನಗರವನ್ನು ವಶಪಡಿಸಿಕೊಂಡು ನಮ್ದೊಂದು ಬಲೂಚಿಸ್ತಾನ ಅನ್ನೋದೊಂದು ಸ್ವತಂತ್ರ ದೇಶ ಅಂತ ಘೋಷಣೆನೆ ಮಾಡ್ಕೊಂಡ್ಬಿಟ್ಟಿದೆ. 12 ಗಂಟೆ 5 ನಿಮಿಷಕ್ಕೆ, ಮಧ್ಯರಾತ್ರಿ 12 ಗಂಟೆ 5 ನಿಮಿಷಕ್ಕೆ ಬಲೂಚಿಸ್ತಾನ್ ಅನ್ನೋ ಒಂದು ದೇಶವನ್ನ ಸ್ವತಂತ್ರ ದೇಶ ಘೋಷಣೆ ಮಾಡ್ಕೊಂಡಿದ್ದಾರೆ. ಮತ್ತೆ ವಿಶ್ವಸಂಸ್ಥೆ ಹತ್ರ ಕೇಳ್ತಾ ಇದ್ದಾರೆ, ನಮ್ಮ ದೇಶಕ್ಕೆ ಒಂದು ಸ್ವತಂತ್ರ ದೇಶದ ಮನ್ನಣೆ ಕೊಡಿ ಅಂತ ಹೇಳ್ಬಿಟ್ಟು ಕೂಡ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಲಾಸ್ಟಲ್ಲಿ ನಾನು ಹೇಳೋದು ಇಷ್ಟೇನೆ, Pakistan ಇನ್ಮೇಲಾದರೂ ಬುದ್ಧಿ ಕಲಿಯುತ್ತಾ, ಭಾರತ ತಂಟೆಗೆ ಬರುತ್ತಾ ಬರ್ದಂಗೆ ಇರುತ್ತಾ ಅನ್ನೋದನ್ನ Pakistan ವೇ ಯೋಚನೆ ಮಾಡಬೇಕು. ಬಂದರೆ ಇದೇ ಗತಿಯಾಗುತ್ತೆ. ಮತ್ತು Pakistan ದ ಸಂಸತ್ತಿನಲ್ಲಿ ಒಬ್ಬರು ಸಂಸದರು, ಅವರು ಹಿರಿಯ ನಾಗರಿಕರು, ತಾಹಿರ್ ಇಕ್ಬಾಲ್ ಅಂತಲೇನೋ ಅವ್ರ ಹೆಸರಿದೆ. Pakistan ದ ಸಂಸದರೊಬ್ಬರು Pakistan ದ ಸಂಸತ್ನಲ್ಲಿ ಗೋಳಾಡ್ತಾ ಇದ್ದಾರೆ, ಭಾರತದ ದಾಳಿಯಿಂದ ನಮ್ಮನ್ನು ರಕ್ಷಿಸಿ ಅಂತ ಹೇಳ್ಬಿಟ್ಟು ಅಳ್ತಾ ಇದ್ದಾರೆ ರೀ.
ನೋಡಿ, Pakistan ನೀನು ಮಾಡಿಕೊಂಡಂತಹ ಸ್ವಯಂಕೃತ ಅಪರಾಧ ಇದು, ಅದು ಬಿಟ್ಟರೆ ಇನ್ನೇನಿಲ್ಲ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಈ ತರಹದ ಅನೇಕ ವಿಡಿಯೋಗಳನ್ನ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಭಾರತ್.